ಮೂವಿ ಚೆನ್ನಾಗಿದೆ, ನೋಡ್ಬೋದು. ಯಾವತ್ತು ಲವ್ ಲವ್ ಯಾವತ್ತಿದ್ರು ನೋವು, ಹುಡುಗಿರಿಂದ ಹೋಗ್ಬಾರ್ದು ಅಷ್ಟೇ ಹೇಳೋದು.
ಹುಡುಗಿರಿಂದ ಹೋಗೋದ್ ತಪ್ಪಲ್ಲ, ಹುಡುಗಿರಿಂದ ಹೋದ್ರು ಎಂತ ಹುಡುಗಿ ಲವ್ ಮಾಡ್ತೀವಿ ಅನ್ನೋದು ತಪ್ಪು. ಬಟ್ ಎಲ್ಲ ಹುಡುಗಿರು ಪಿಕ್ಚರ್ ನೋಡ್ರೆ ಬುದ್ಧಿ ಬರುತ್ತೆ. ಎಲ್ಲ ಹುಡುಗಿರ್ಗೂ ಪಿಕ್ಚರ್ ನೋಡ್ಬೇಕು, ಬುದ್ಧಿ ಕಲಿಬೇಕು ಹುಡುಗಿರು. ಅವ್ನ್ ಯಾವ ತರ ರಿವೆಂಜ್ ತೀರ್ಸ್ಕೊಂಡ ಅನ್ನೋದು ಇಷ್ಟ ಆಯ್ತು ಬ್ರೋ.
ಹುಡುಗರಿಗೆ ಲವ್ ಮಾಡಬಾರ್ದು ಅಂತ ಒಂದ್ ಒಳ್ಳೆ ಮೂವಿ ತೆಗ್ದಾರೆ ಬ್ರೋ. ಬ್ರೋ, ಅವ್ರು ರಿವೆಂಜ್ ತೀರ್ಸಿದ್ದೆ ಇಷ್ಟ ಇದೆ ಬ್ರೋ. ಆಕ್ಟಿಂಗ್ ಎಲ್ಲ ಮಸ್ತ್ ಆಗಿದೆ ಬ್ರೋ, ಆಕ್ಟಿಂಗ್ ಎಲ್ಲ ಬೆಂಕಿ.
ಹೀರೋನಿ ಆಕ್ಟಿಂಗ್ ಚೆನ್ನಾಗಿದೆ, 100 ದಿನ ಓಡುತ್ತೆ.
ಹುಡುಗನ್ ವ್ಯಕ್ತಿತ್ವ ಸೂಪರ್ ಆಗೈತೆ.
ಬ್ರೋ ಚೆನ್ನಾಗಿದೆ. ಅಂದ್ರೆ ಜನರಲ್ಲಿ ಎಲ್ಲ ಆಕ್ಟಿಂಗ್ ತರ, ಫ್ಯಾಮಿಲಿಯಲ್ಲಿ ಈ ತರ ಫ್ಯಾಮಿಲಿ ಚೆನ್ನಾಗಿದೆ. ಆದ್ರೆ ಲವ್ ಈ ತರ ಮಾಡಬಾರ್ದು, ಪೇರೆಂಟ್ಸ್ ಎಲ್ಲ ಚೆನ್ನಾಗಿದೆ. ಅದು ಅಲ್ಟಿಮೇಟ್.
ಇಲ್ಲ, ಓಕೆನಾ? ನೋಡಿ ಸರ್, ಮೊದಲಿಗೆ ಕಂಗ್ರಾಚುಲೇಷನ್ಸ್. ತುಂಬಾ ಒಳ್ಳೆ ಕಂಟೆಂಟ್ ಆಕ್ಚುಲ್ ಆಗಿ ಪ್ರಯೋಗ. ಸೊ ಎಲ್ಲ ಒಂದ್ ಕಡೆ ಉಪೇಂದ್ರ ಅವ್ರ ಶಿಷ್ಯ ಅಂತ ಹೇಳಿದ್ರೆ ಅದನ್ನ ಪ್ರೂವ್ ಮಾಡ್ಕೊಂಡ್ಬಿಟ್ಟಿದ್ರ. ಈ ಒಂದು ಅಭಿಮಾನ, ಯಾಕಂದ್ರೆ ಜನ ನೋಡೋದೆಲ್ಲ ಒಂದ್ ಒಳ್ಳೆ ರೆಸ್ಪಾನ್ಸ್ ಎಷ್ಟು ಖುಷಿ ಇದೆ ಮೊದಲ ಪ್ರಯತ್ನಕ್ಕೆ?
ತುಂಬಾ ಖುಷಿ ಇದೆ ನನಗೆ. ಇವತ್ತು ಆಕ್ಚುಲಿ ಇವತ್ತೇ ಕಾಯ್ತಾ ಇದ್ದೆ. ನಿನ್ನೆ ಅದೊಂದು ಪ್ರೀಮಿಯರ್ ಅಂತ ಇತ್ತು, ಬಟ್ ಅಲ್ಲೆಲ್ಲ ನಮಗೆ ಗೊತ್ತಿರೋರೇ ಬರ್ತಾರೆ, ಚೆನ್ನಾಗಿದೆ ಅಂತ ಹೇಳಿ ಹೇಳ್ತಾರೆ ಅನ್ನೋ ಒಂದು ಇದ್ರಲ್ಲಿ ಇವತ್ತೇನೋ ಹೇಗೆ ರೆಸ್ಪಾನ್ಸ್ ಅಂತ ನೋಡಕ್ ವೆಯ್ಟ್ ಮಾಡ್ತಾ ಇದ್ದೆ. ಬಟ್ ನಿನ್ನೆ ನನಗೆ ಉಪ್ಪಿ ಸರ್ ಒಂದು ರಿಯಾಕ್ಷನ್ ಕೊಟ್ಟಿದ್ದು ನೋಡಿ ನನಗೆ ಅಲ್ಲೇ ತುಂಬಾ ಸ್ಯಾಟಿಸ್ಫೈ ಆಗೋಯ್ತು. ಅವ್ರು ತುಂಬಾ ಖುಷಿ ಪಟ್ಟು "I am proud of you" ಅನ್ನೋ ಒಂದು ಮಾತು ಹೇಳಿ ನನಗೆ ನಿಜವಾಗ್ಲೂ ಖುಷಿ ಆಯ್ತು ಅಂತ ಹೇಳಿದ್ರು. ಸೊ ಅದು ಅಲ್ಲೇ ನನಗೆ ಸ್ಯಾಟಿಸ್ಫ್ಯಾಕ್ಷನ್ ಸಿಕ್ಬಿಡ್ತು. ಬಟ್ ಇಲ್ಲಿ ಮತ್ತೆ ಜನರ ರಿಯಾಕ್ಷನ್ಸ್, ಎಲ್ಲರದ್ದು ರೆಸ್ಪಾನ್ಸ್ ನೋಡಿದಾಗ ತುಂಬಾ ಖುಷಿ ಆಗುತ್ತೆ. ನಾನು ಆಲ್ರೆಡಿ ತುಂಬಾ ಕಡೆ ಹೇಳ್ಬಿಟ್ಟಿದ್ದೀನಿ ಜನರಿಗೆ, ದಯವಿಟ್ಟು ಕೇಳಿ ತಿಳ್ಕೊಳ್ಳಿ, ಚೆನ್ನಾಗಿದೆ ಅಂದ್ರೆ ಹೋಗಿ ಅಂತ. ಇವತ್ತು ಅದನ್ನೇ ಹೇಳ್ತೀನಿ, ಲೇಟ್ ಮಾಡಬೇಡಿ. ನಿಮ್ಗೆ ಗೊತ್ತಿರೋರು ಕಾಲ್ ಮಾಡಿ, ಅಥವಾ ನೀವು ಯಾವ ರಿವ್ಯೂರ್ಸ್ ನಂಬ್ತೀರಾ, ಅವ್ರನ್ನ ಫಾಲೋ ಮಾಡ್ತೀರಾ, ಅವ್ರ ರಿವ್ಯೂಗಳು ನೋಡಿ, ಚೆನ್ನಾಗಿದೆ ಅಂದ್ರೆ ಇಮಿಡಿಯೇಟ್ ಬಂದು ಸಿನಿಮಾ ನೋಡಿ ಅಂತ ಕೇಳ್ಕೊಳಕ್ ಇಷ್ಟಪಡ್ತೀನಿ.
ಎಲ್ಲ ಒಂದ್ ಕಡೆ ಬೇರೆ ಇಂಡಸ್ಟ್ರಿಗಳಲ್ಲಿ ಒಂದಷ್ಟು ಸಿನಿಮಾಗಳು ಈ ತರ ಕಂಟೆಂಟ್ ಲವ್ ಅನ್ನೋದು ಬೇರೆ ಬೇರೆ ವಿಧಾನದಲ್ಲಿ ಇರುವಂತಹ ಅಂತ ಸಂದರ್ಭದಲ್ಲಿ ಬೇಬಿ ಅರ್ಜುನ್ ರೆಡ್ಡಿ ಅಂತ ಹೇಳಿದ್ರೆ ಕನ್ನಡಕ್ಕೆ ಒಂದು ಒಳ್ಳೆ ಪ್ರಯತ್ನ ಅಂತ ಅನ್ಸುತ್ತೆ.
Thank you. ಇಲ್ಲ, ಏನೇನೋ ಏನೇನೋ ಹೇಳ್ತಾ ಇದಾರೆ, ಬಟ್ ಎಲ್ಲ ಇದೆಲ್ಲ ಒಂದ್ ವೀಕ್ ಆದ್ಮೇಲೆ ಕುತ್ಕೊಂಡು ಎಲ್ಲಾನು ಮತ್ತೆ ಡೈಜೆಸ್ಟ್ ಮಾಡ್ಕೊಬೋದು ಅನ್ಸುತ್ತೆ.
ಈಗ ಉಪೇಂದ್ರ ಸರ್ ನೆನ್ನೆ ಹೇಳಿದ್ರಂತೆ, ತುಂಬಾ ಅಂದ್ರೆ ವರ್ಷಗಳಾದ್ಮೇಲೆ ಯಾರು ನಂತರ ಸಿನಿಮಾ ಮಾಡಿರಲಿಲ್ಲ, ನೀವು ಮಾಡಿದೀರಾ ಅಂತ ಹೇಳಿದ್ರಂತೆ.
ಇಲ್ಲ, ಅದು ತುಂಬಾ ದೊಡ್ಡ ಕಾಂಪ್ಲಿಮೆಂಟ್. ಅವ್ರು ಆ ಥರ ಅವ್ರು ನನಗೆ, ನೀವು ನನ್ನ ಸಿನಿಮಾ ನೋಡ್ತಾ ಹೆಂಗ್ ಎಂಜಾಯ್ ಮಾಡಿರ್ತೀರೋ, ನಾನು ಈ ಸಿನಿಮಾ ನೋಡ್ತಾ ಹಂಗೆ ಎಂಜಾಯ್ ಮಾಡ್ದೆ ಕಣ್ರಿ ಅಂದ್ರೆ. ಅಂಡ್ ತುಂಬಾ ಸಪೋರ್ಟಿವ್ ಆಗಿ ನನ್ನ ಮತ್ತೆ ಸೈಡಿಗೆ ಕರ್ಕೊಂಡು ಹೋಗೋರು. ನಾನು ಕ್ಯಾಮ್ರಾ ಮುಂದೆ ಅಂತ ಅಥವಾ ಜನಗಳಿದ್ದಾರೆ ಅಂತ ಹೇಳ್ತಾ ಇಲ್ಲ, ನಿಜವಾಗ್ಲೂ ಹೇಳ್ತಾ ಇದ್ದೀನಿ, ಈ ಸಿನಿಮಾ ಗೆಲ್ಲತ್ತೆ, ನೀವು ನಿಲ್ಲಿಸ್ಕೊಡಿ ಈ ಸಿನಿಮಾನ ಅಂತ ಹೇಳಿದ್ದಾರೆ. ನನಗೆ ಅದು ತುಂಬಾ ಖುಷಿ ಕೊಡ್ತು. ಸೊ ಅವ್ರು ನಾನು ಯಾವಾಗ್ಲೂ ಹೇಳ್ತಾ ಇದ್ದೆ, ಅವ್ರು ನಾವು ಗುರುಗಳು ಅಂದ್ಬಿಡ್ತೀವಿ, ಬಟ್ ಅವ್ರು ಇವ್ರು ನನ್ನ ಶಿಷ್ಯ ಅಂತ ಹೇಳ್ಬೇಕು ಅನ್ನೋ ಕೆಲಸ ನಾವು ಮಾಡ್ಬೇಕು ಅಂತ. ಸೊ ನಿನ್ನೆ ಅದು ಆಗಿದೆ ಅಂತ ನಾನು ಭಾವಿಸಿದ್ದೀನಿ.
I am god ಅಂತ ಸಿನಿಮಾ ಮಾಡಿದೀರಾ, ಇದರಲ್ಲಿ ಹುಡುಗಿರ್ ಬಗ್ಗೆ ಏನೋ ಹೇಳಿದ್ರಂತೆ, ನಾನು ಇನ್ನೂ ಸಿನಿಮಾ ನೋಡಿಲ್ಲ. ಸೊ ಗಾಡ್ is great ಅಂತ ಮಾಡಿದ್ರೆ ಹುಡುಗರ ಬಗ್ಗೆ ಹೇಳ್ತೀರಾ ಅಂತ.
ಹುಡುಗ ಹುಡುಗಿ ಅಂತ ಜನರಲೈಸ್ ಮಾಡಕ್ಕಾಗಲ್ಲ. ನಿಮ್ಗೆ ಹುಡುಗಿರಲ್ಲೂ ಎಲ್ಲಾ ತರದವ್ರು ಸಿಗ್ತಾರೆ, ಹುಡುಗರಲ್ಲೂ ಎಲ್ಲಾ ತರದವ್ರು ಸಿಗ್ತಾರೆ.
ಹುಡುಗಿರ್ ಬಗ್ಗೆ
ಈ ಸ್ಟೋರಿ ಎರಡು ಪಾತ್ರದ ಬಗ್ಗೆ ತೋರಿಸ್ತೀನಿ ಅಷ್ಟೇ.
ಒಂದ್ ಕಡೆ ಸೆಕೆಂಡ್ ಹಾಫ್ ಬಂದು ಸಿನಿಮಾದ ಜೀವಾಳ ಆಕ್ಚುಲಿ ತುಂಬಾ ಒಳ್ಳೆ ಪಾಯಿಂಟ್ ಅಂತಾರೆ ಫಾಲ್ಸ್ ಅಲಿಗೇಷನ್. ಈಗ ದಿನಕ್ಕೆ 10 ಸ್ಟೋರಿಗಳು ನಾವು ಒಂದಷ್ಟು ಕೇಳ್ತಾ ಇರ್ತೀವಿ. ಸೊ ಹೆಣ್ಣೆ ನೀ ಹೆಣ್ಣಾಗಿರುವಂತ ಲಾಸ್ಟ್ ಒಂದು ಕೋಟ್ ಬರುತ್ತೆ, ತುಂಬಾ ಅದ್ಭುತವಾಗಿರುತ್ತೆ.
ಅದು ಸ್ವಲ್ಪ ಸಿನಿಮಾಲೇ ನೋಡ್ಲಿ ಜನಕ್ಕೆ, ಅದು ಅಲ್ಲಿ ಅಲ್ಲಿ ನೋಡಿದ್ರೆ ಅದು ಮಜಾ ಸಿಗ್ಬೇಕು. ಇಲ್ಲಿ ಏನ್ ಮಾತಾಡಿದ್ರು ಅಲ್ಲಿ ಸಿಗೋ ಒಂದು ಖುಷಿ ಮಿಸ್ ಆಗ್ಬಿಡತ್ತೆ ಅದಕ್ಕೆ.
ಸರ್, ಅಂದ್ರೆ ಉಪೇಂದ್ರ ಅವರ ಸಿನಿಮಾಗಳಲ್ಲಿರೋ ಎಷ್ಟು ಪರ್ಸೆಂಟೇಜ್ ವರ್ಷ ಈ ಸಿನಿಮಾದಲ್ಲಿ ಇದೆ ಅಂತ ಹೇಳ್ಬೋದು?
ನನ್ನ ಕೇಳಿದ್ರೆ ಅವ್ರ ಲೆವೆಲ್ಗೆ ನಾನು ಒಂದು 5% ಇರ್ಬೋದು ಅಂತ ಹೇಳ್ತೀನಿ. ಸೊ ಇಲ್ಲಿ ನೀವು ಏನೇ ನೋಡೋದು ಅವ್ರಿಗಿಂತ ಒಂದು 5% ಹತ್ರ ಇದೆ ಅದು ಅಂತ ನನಗೆ. ಅಂಡ್ ನಾನು ಅದನ್ನು ಹೇಳಕ್ ಇಷ್ಟಪಡ್ತೀನಿ, ಏನೋ ಎಕ್ಸ್ಪೆಕ್ಟೇಷನ್ ಇಲ್ಲೇ ಒಳಗಡೆ ಬನ್ನಿ, ಇಷ್ಟ ಆಗುತ್ತೆ ಅಂತ ಭಾವಿಸ್ತೀನಿ. ಯಾಕಂದ್ರೆ ನಿನ್ನೆ ಇವತ್ತು ರಿಯಾಕ್ಷನ್ ನೋಡಿ ಹಾಗೆ ಅನ್ನಿಸ್ತಾ ಇದೆ. ನೀವು ಸಿನಿಮಾ ನೋಡಿಲ್ಲ ಅಂತ ಇದ್ದೀರಾ, ದಯವಿಟ್ಟು ಒಂದ್ಸಲಿ ನೋಡ್ಬಿಡಿ.
ಬನ್ನಿ. How much happy response?
I'm so happy, and the most important thing for me is that Uppi sir loved the film. So that is the best thing that he liked it, and I'm so happy that people are like loving it. But still, we are like waiting for the audience response. They're gonna say it, then we'll get to know. And that's it.
So your character ಬಗ್ಗೆ ತುಂಬಾ ಒಳ್ಳೆ response, getting good response.
Okay, so one compliment I got from Uppi sir, and he is like, Vijeta, and like I really hate your character.
Okay,
So that means I succeeded at my performance. So that's <laughs> yeah.
everyone needs.
So
Today, how you enjoy watching the movie with the fans?
I loved it. Like it was a different experience. It was my first experience with the audience. So it was good. It was amazing. I liked it.
Sir, ಶೂಟಲ್ಲಿ ನಂದ ಗಾಡಿ ಮಾಡ್ಬೇಕಂತ ಬರ್ತೀನಿ ಸರ್, ಬರ್ತೀನಿ ಸರ್. ಶೂಟಲ್ಲಿ ಇದ್ರೆ ಬರ್ತೀನಿ ಸರ್ ನಾನು.